Hi hello good morning. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನಾವು ಇವತ್ತು ಮಾತಾಡಲಿಕ್ಕೆ ಹೊರಟಿರೋದು ಎಸ್ ಐ ಟಿ ಅವರು ಏನು ನಾಲ್ಕು ಸಾವಿರ ಪುಟಗಳನ್ನು ಒಂದು ಕೋರ್ಟ್ಗೆ ವರದಿನ ಸಲ್ಲಿಸ್ತಾರೆ, ಅದ್ರ ಬಗ್ಗೆ ನಮ್ಮ ಬುರುಡೆ ಮೀಡಿಯಾದಲ್ಲಿ ಬಂದಿದೆ. ಏನಪ್ಪಾ ಅಂದ್ರೆ ಇವರು ಒಂದು ಚಾರ್ಜ್ ಶೀಟ್ನ ಸಲ್ಲಿಸ್ತಾ ಇದ್ದಾರೆ. ಚಾರ್ಜ್ ಶೀಟ್ ಅಂತ ಅಂದ್ರೆ ಯೂಶುವಲಿ ನಮ್ಮಂತ ಕಾಮನ್ ಪೀಪಲ್ ಎಲ್ರಿಗೂ ಗೊತ್ತಿರುತ್ತೆ. ಚಾರ್ಜ್ ಶೀಟ್ ಅಂತ ಅಂದ್ರೆ ಆರೋಪಿಗಳನ್ನ ನಿಲ್ಲಿಸ್ಕೊಂಡು ಸಲ್ಲಿಸೋದು. ಅಂದ್ರೆ ಅಲ್ಲಿ ಇರುವಂತ ಚಾರ್ಜ್ ಶೀಟ್ ಅಲ್ಲಿ ಏನು ಆರೋಪಿಗಳಿರ್ತಾರೆ ಎಲ್ಲಾ ಆರೋಪಿಗಳು ಕೋರ್ಟ್ನ ಅಂಗಳದಲ್ಲಿ ಇರ್ಬೇಕಾಗುತ್ತೆ. ಸೊ ಆಗ ಅವರು ಜಡ್ಜ್ ಅವರು ಕೇಳ್ತಾರೆ, ಏನಪ್ಪಾ ಇದು ಸತ್ಯನಾ ಸುಳ್ಳ ಅಂತ ಅಂದ್ಬಿಟ್ಟು. ಸೊ ಅವರಿಗೆ ತನಿಖೆಯನ್ನ ಏನು ಕ್ವಶನ್ಸ್ ಕೇಳ್ತಾರೆ, ಅವರು ಆನ್ಸರ್ಗಳನ್ನ ಪ್ರತಿಯೊಂದು ತಗೊಂತಾರೆ. ಇದು ಸಿಂಪಲಿ ನಮ್ಮಂತ ಕಾಮನ್ ಪೀಪಲ್ಗೂ ಗೊತ್ತಿರುವಂತ ಒಂದು ವಿಷಯ. ಇದು ಮೀಡಿಯಾದವ್ರಿಗೆ ಅಥವಾ ಏನು ಬುರುಡೆ ಗ್ಯಾಂಗ್ ಅಥವಾ ಬುರುಡೆ ಮೀಡಿಯಾ ಅಂತ ಕರಿತೀವಿ ನಾವು, ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ನೋದು ರಿಯಲಿ ಆಶ್ಚರ್ಯವಾಗಿದ್ದು. ಇನ್ನು ಏನಪ್ಪಾ ಅಂದ್ರೆ ಇದು ಚಾರ್ಜ್ ಶೀಟ್ ಅಲ್ಲ. ಯಾಕೆ ಅಂತಂದ್ರೆ ನಿಜವಾದ ಆರೋಪಿಗಳು ಇವರೇ ಅಂತ ಏನ್ ಬುರುಡೆ ಮೀಡಿಯಾದವ್ರು ಹೇಳ್ತಾರೆ, ಮತ್ತೆ ಅವರೆಲ್ಲ ಆರೋಪಿಗಳು ಆರಾಮಾಗಿ ಹೊರಗಡೆನೇ ಇದ್ದಾರಲ್ವಾ, ಅವ್ರು ಯಾಕೆ ಜೈಲು ಶಿಕ್ಷೆನ ಅನುಭವಿಸ್ತಾ ಇಲ್ಲ ಇವ್ರು ಹೇಳೋ ಪ್ರಕಾರ? ಈಗ ದರ್ಶನ್ ಅವರ ಏನು ಒಂದು ಕೇಸೆಲ್ಲ ನೋಡಿದ್ರೆ ಚಾರ್ಜ್ ಶೀಟ್ ಮಾಡುವಾಗ, ಅಂದ್ರೆ ಮೊನ್ನೆ ರೀಸೆಂಟ್ ಆಗಿ ಕೋರ್ಟ್ ಅಲ್ಲಿ ಒಂದು ಕೇಸ್ ನಡೆಯುವಾಗ ಪ್ರತಿಯೊಬ್ಬ ಆರೋಪಿಗಳು ಅಲ್ಲಿ ಪ್ರೆಸೆಂಟ್ ಇದ್ರು. ಸೊ ಹಾಗಾಗಿ ಅದೊಂದು ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ವಿಷಯ ಬಂತು. ಆದ್ರೆ ಈಗ ಚಾರ್ಜ್ ಶೀಟ್ ಅಲ್ಲ, ಸೊ ಅದು ಒಂದು ವರದಿ, ಏನ್ ವರದಿ ಕೊಡ್ಬೇಕಾಗಿತ್ತು, ಇಷ್ಟು ದಿನಗಳ ಒಳಗಡೆ ಅವರು ಒಂದು ಎಸ್ ಐ ಟಿ ಅವರು ಈ ತನಿಖೆಯ ವರದಿನ ಒಪ್ಪಿಸ್ಬೇಕಾಗುತ್ತೆ. ಸೊ ಅದನ್ನ ಅವರು ಒಪ್ಪಿಸ್ಲಿಕ್ಕೆ ಅಂತ ಅಂದ್ಬಿಟ್ಟು ಕೋರ್ಟ್ಗೆ ಹೋಗ್ತಾರೆ. ಅದನ್ನ ಕಂಪ್ಲೀಟ್ ಆಗಿ ವಿಡಿಯೋಗಳಲ್ಲಿ ಅಂದ್ರೆ ಒಂದು ಮೀಡಿಯಾದಲ್ಲಿ ಕಂಪ್ಲೀಟ್ ಆಗಿ ತಿರುಚಿ ಹೇಳ್ತಾರೆ. ಸತ್ಯದ ತಲೆ ಮೇಲೆ ಹೊಡೆದ ಹಾಗೆ ಸುಳ್ಳು ಹೇಳ್ತಾರಲ್ಲ ಆ ರೀತಿ ಎಲ್ಲ, ಅಂದ್ರೆ ಕಂಪ್ಲೀಟ್ ಆಗಿ ಮುಗ್ದ್ರು ಏನು ಜನಗಳು ಟಿವಿ ನೋಡ್ತಿರ್ತಾರೆ ಅವರಿಗಂತೂ ಕಂಪ್ಲೀಟ್ ಆಗಿ ರಾಂಗ್ ಇನ್ಫಾರ್ಮೇಶನ್ ಹೋಗುತ್ತೆ. ಏನಪ್ಪಾ ಅಂತಂದ್ರೆ ಫಸ್ಟ್ ಆಫ್ ಆಲ್ ಎಲ್ಲರಿಗಿಂತ ಮುಂಚೆ ಈ ಬುರುಡೆ ಮೀಡಿಯಾಗಳ ಮೇಲೆ ಕೇಸ್ ಹಾಕ್ಬೇಕು. ಯಾಕೆ ಇಷ್ಟೊಂದು ಒಂದು ಸುಳ್ಳು ಮಾಹಿತಿನ ಜನಗಳಿಗೆ ತಲುಪಿಸ್ತಾ ಇದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಸೊ ಇದ್ರ ಹಿಂದಿನ ಒಂದು ಅವರ ಒಂದು ಷಡ್ಯಂತ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಅದು ಇನ್ನು ಇನ್ನು ನಾಲ್ಕು ಸಾವಿರ ಪುಟಗಳಲ್ಲಿ ಏನ್ ಬಂದಿದೆ ಅಂತ ಅಂದ್ಬಿಟ್ಟು ಯಾವುದೇ ಒಂದು ಜನಸಾಮಾನ್ಯರಿಗೆ ಅಂದ್ರೆ ಹೊರಗಡೆ ಎಲ್ರಿಗೂ ಗೊತ್ತಾಗೇ ಇಲ್ಲ. ಏನಪ್ಪಾ ಅಂತಂದ್ರೆ ಒಂದೇ ಒಂದು ವೆಬ್ಸೈಟ್ ನಮಗೆ ಗೊತ್ತಿರೋ ಹಂಗೆ ಇಲ್ಲಿ ತನಕ ನಿಖರವಾದ ಒಂದು ವಿಷಯ ಕೊಡ್ತಾ ಇರೋದು B L R post website. So ಪ್ರತಿಯೊಬ್ಬರು ಅದನ್ನ ಗೂಗಲ್ ಅಲ್ಲಿ ಬಿ ಎಲ್ ಆರ್ ಪೋಸ್ಟ್ ಅಂತ ಕೊಟ್ರೆ ನಮಗೆ ಒಂದು ಧರ್ಮಸ್ಥಳದ ವರದಿಗಳ ಬಗ್ಗೆ ಕರೆಕ್ಟ್ ಆಗಿ ಒಂದು ನಿಖರವಾದ ಇಲ್ಲಿ ತನಕ ಮಾಹಿತಿ ಸಿಕ್ಕಿರೋದು ಅಲ್ಲಿಂದ ಮಾತ್ರ. ಯಾವುದೇ ಬುರುಡೆ ಮೀಡಿಯಾನು ದಯವಿಟ್ಟು ನಂಬೇಡಿ. ನಿಮಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಬಿ ಎಲ್ ಆರ್ ಪೋಸ್ಟ್ಗೆ ಹೋಗಿ ಅಲ್ಲಿ ನೀವು ವೆಬ್ಸೈಟ್ ಅಲ್ಲಿ ನೋಡಿ. ಇಲ್ಲ ಅಂತಂದ್ರೆ ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಕೆಲವು ಯೂಟ್ಯೂಬ್ ಚಾನಲ್ಸ್ ಮಾತ್ರ ನಿಖರವಾದ ಸುದ್ದಿ ಬರ್ತಾ ಇದೆ. ಇನ್ನು ಕೆಲವು ಚಾನಲ್ಗಳಲ್ಲಿ ಮತ್ತೆ ಈ ಬುರುಡೆ ಗ್ಯಾಂಗ್ಗಳ ಜೈಲಿಗೆ ಅಂತೇಳಿ ತೋರ್ಸೋದು, ಇನ್ನೇನು ಅವರಿಗೆ ಜೈಲು ವಾಸನೆ ಗತಿ ಹಂಗೆಲ್ಲ ಸುಳ್ಳು ಹೇಳಿ ಸುಳ್ಳು ಹಬ್ಬಿಸ್ತಾ ಇರುವಂತ ಚಾನಲ್ಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಬೇಡಿ. ಯಾವುದೇ ಒಂದು ನಿಖರವಾದ ಸುದ್ದಿಗಳನ್ನ ಕೊಡ್ತಿರುವಂಥ ಚಾನಲ್ಗೆ ಮಾತ್ರ ನಿಮ್ಮ ಒಂದು ಸಪೋರ್ಟ್ ಇರಲಿ ಮತ್ತು ಆ ಚಾನಲ್ನ ಮಾತ್ರ ಫಾಲೋ ಆಗಿ ಯಾವುದೇ ಒಂದು ನಿಖರ ಸುದ್ದಿಗಳಿಗಾಗಿ. ಈ ಒಂದು ಎಸ್ ಐ ಟಿ ತನಿಖೆಯಲ್ಲಿ ಏನು ವರದಿನ ಸಲ್ಲಿಸ್ತಾರೆ ನಾಲ್ಕು ಸಾವಿರ ಪುಟಗಳು, ಅದರಲ್ಲಿ ಮೇನ್ ಆಗಿ ಇರುವಂಥ ಸುದ್ದಿಯನ್ನ ಬಿ ಎಲ್ ಆರ್ ಪೋಸ್ಟಲ್ಲಿ ನಾವು ನೋಡ್ಬೇಕಾ ನೋಡ್ಬೋದು. ಸೊ ಏನ್ ಕೊಟ್ಟಿದ್ದಾರೆ ಅಂತ ಅಂದ್ರೆ ಒನ್ ಬೈ ಒನ್ ಅವರು ಹೇಳ್ತಾ ಹೋಗ್ತಾರೆ. ಫಸ್ಟ್ ಅವರು ಮೇನ್ ಆಗಿ ಹೆಡ್ಲೈನ್ಸ್ ಅಲ್ಲಿ ಕೊಟ್ಟಿರೋದೇನಂದ್ರೆ ಇಲ್ಲಿ ಯಾವುದೇ ಒಂದು ವರದಿಯಲ್ಲಿ ಧರ್ಮಸ್ಥಳ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಧರ್ಮಸ್ಥಳದ ಸಿಬ್ಬಂದಿಗಳಿಗೆ ಯಾವುದೇ ರೀತಿಯ ಕ್ಲೀನ್ ಚಿಟ್ ಕೊಟ್ಟಿಲ್ಲ. ಅಂದ್ರೆ ಸ್ಟಿಲ್ ತನಿಖೆ ನಡೀತಾ ಇದೆ. ಅಲ್ಲಿ ಏನು ಆರೋಪಿಗಳಾಗಿದ್ದಾರೆ ಅವರಿಗೆ ಒಳ್ಳೆಯವರು ಅಂತ ಅಥವಾ ಅವರು ಏನೂ ತಪ್ಪೇ ಮಾಡಿಲ್ಲ ಅಂತ ಕ್ಲೀನ್ ಚಿಟ್ ಡೆಫಿನೆಟ್ಲಿ ಕೊಟ್ಟಿಲ್ಲ ಅನ್ನೋದನ್ನ ಅವರು ಫಸ್ಟ್ ಒಂದು ಹೆಡ್ಲೈನ್ ಆಗಿ ಮಾಡಿದ್ದಾರೆ. ಸೊ ಏನಕ್ಕೆ ಅಂತಂದ್ರೆ ಇಲ್ಲಿ ಬುರುಡೆ ಮೀಡಿಯಾದಲ್ಲಿ ತೋರಿಸ್ತಾ ಇರೋದೇನಂದ್ರೆ ಕಂಪ್ಲೀಟ್ ಕ್ಲೀನ್ ಚಿಟ್ಟು ಧರ್ಮಸ್ಥಳ ಸಿಬ್ಬಂದಿಗಳಿಗೆ ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ಇಲ್ಲಿ ಬುರುಡೆ ಗ್ಯಾಂಗ್ ಮಾತ್ರ ತಪ್ಪಾಗಿದೆ, ಅವ್ರಿಗೆ ಜೈಲ್ ಗತಿ ಅಂತ ಏನ್ ತೋರಿಸ್ತಿದ್ದಾರೆ. ಹಾಗಾಗಿ ಒಂದು ಕಾಲಮ್ ತರ ಮಾಡಿ ಅದ್ರಲ್ಲಿ ಮೈನಾಗಿ ಅವ್ರು ಹೇಳಿರೋದೇನಂದ್ರೆ not given clean chit to Dharmasthala administration ಅಂತ ಅಂದ್ಬಿಟ್ಟು. ಸೊ ಹೀಗಾಗಿ ಗೊತ್ತಾಗುತ್ತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು. ಇನ್ನು ಏನಪ್ಪಾ ಎಸ್ ಐ ಟಿ ವರದಿಗಳಲ್ಲಿ ಇದೆ ಅಂತಂದ್ರೆ ಚಿನ್ನಯ್ಯ ಏನು ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ ಫಸ್ಟು ಅಂದ್ರೆ ಧರ್ಮಸ್ಥಳದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಅವರೇ ನನಗೆ ಹೆಣಗಳು ಊತುವಂತೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ರು, ನಾ ಹಾಗೆ ಮಾಡ್ತಿದ್ದೆ ಅಂತ ಅಂದ್ಬಿಟ್ಟು. ಆದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಮತ್ತೆ ಆಫ್ಟರ್ ಸಮ್ ಟೈಮ್ ಡೇಸ್ ಆದ್ಮೇಲೆ ಮತ್ತೆ ಅವರು ಚೇಂಜ್ ಮಾಡ್ತಾರೆ ಅವರ ಒಂದು ಸ್ಟೇಟ್ಮೆಂಟ್ನ. ಅಂದ್ರೆ ಈ ಏನು ವರ ಹೋರಾಟಗಾರರು ಏನಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಅವರ ಒಂದು ಗ್ಯಾಂಗ್ ಏನಿದೆ ಅವರು ನನಗೆ ಫೋರ್ಸ್ಫುಲಿ ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಫೋರ್ಸ್ ಮಾಡಿದ್ರು, ಇಲ್ಲಿ ಯಾವುದೇ ರೀತಿಯ ಧರ್ಮಸ್ಥಳದವ್ರದ್ದು ತಪ್ಪಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಸ್ಟೇಟ್ಮೆಂಟ್ ಚೇಂಜ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ವರದಿನ ಅವರು ಸಬ್ಮಿಟ್ ಮಾಡಿದ್ದಾರೆ. ಸ್ಟಿಲ್ ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ ಅಂತ ಅಂದ್ಬಿಟ್ಟು. ಇನ್ನು ಏನಂದ್ರೆ ಆ, ಏನು ಬುರುಡ ಬಂಗ್ಲೆ ಗುಡ್ಡದಲ್ಲಿ ಏನು ಡೆಡ್ ಬಾಡಿಗಳು ಅಥವಾ ಒಂದು ಸ್ಕಲ್ಗಳು ಸಿಗ್ತಾ ಹೋಯ್ತು. ಸೊ ಅದ್ರ ಬಗ್ಗೆನೂ ಈಗಲೂ ತನಿಖೆ ನಡೀತಾ ಇದೆ. ಮತ್ತು ಬಂಗ್ಲೆ ಗುಡ್ಡದಲ್ಲಿ ವಿಠಲ್ ಗೌಡ ಅವರು ಏನ್ ತೋರಿಸ್ತಾರೆ, ಅಲ್ಲಿ ಒಂದು ಯಾಕೆ ಮೇಲ್ಪದರಗಳಲ್ಲಿ ಒಂದು ಡೆಡ್ ಬಾಡಿಗಳು ಸಿಗ್ತಾ ಇತ್ತು ಅಂತ ಅಂದ್ಬಿಟ್ಟು ಅದರ ತನಿಖೆ ನಡೀತಾ ಇದೆ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಇದೆ. ಇನ್ನು ಏನಪ್ಪಾ ಅಂತಂದ್ರೆ ಏನು ವಿಠಲ್ ಗೌಡ ಅವ್ರು ಕೊಟ್ಟರು ಚಿನ್ನಯ್ಯಗೆ ಅಂತ ಏನ್ ತೋರಿಸಿದ್ರು ಆ ಒಂದು ತಲೆಬುಡ ಇವ್ರೇನು ಮಹಿಳೆದು ಅಂತ ಹೇಳಿದ್ರು, ಬಟ್ ಅದು ಪುರುಷಂದಾಗಿರುತ್ತೆ ಅಂತ ಅಂದ್ಬಿಟ್ಟು ಅದು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇನ್ನು ಎಫ್ ಎಸ್ ಇನ್ನು ಎಫ್ ಎಸ್ ಎಲ್ ಅಲ್ಲಿ ಈ ಒಂದು ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂತ ಡೆಡ್ ಬಾಡಿಗಳ ಒಂದು ತಲೆಬುರುಡೆಗಳನ್ನ ಸಬ್ಮಿಟ್ ಕೊಟ್ಟಿದ್ದು ಅದರ ಒಂದು ಇನ್ನೂ ಪರಿಶೀಲನೆ ನಡೆಸ್ತಾ ಇದೀವಿ ಅಂತ ಅಂದ್ಬಿಟ್ಟು ಇಷ್ಟು ಮಟ್ಟಿಗೆ ಒಂದು ಇಂಪಾರ್ಟೆಂಟ್ ಏನಿದೆ ಅದನ್ನ ನೀಟಾಗಿ ಒಂದು ಬಿ ಎಲ್ ಆರ್ ಪೋಸ್ಟ್ ಅಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು. ಸೊ ಇದ್ರ ಬಗ್ಗೆ ಒಂದು ನಿಖರವಾದ ತನಿಖೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಮತ್ತು ನಮಗೆ ಗೊತ್ತಿರೋ ಹಾಗೆ ಮೂವತ್ತೆಂಟು ಏನು ಶವಗಳ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ದಾಖಲೆಗಳೇ ಇಲ್ದಂಗೆ ಅವ್ರು ಏನು ಅವತ್ತಿನ ದಿನನೇ ಮಣ್ಣು ಮಾಡಿದ್ದಾರೆ, ಅದ್ರ ಬಗ್ಗೆನೂ ಸಹ ಇನ್ನೂ ತನಿಖೆ ನಡೆಸ್ತಾ ಇದ್ದಾರೆ ಅನ್ನೋದನ್ನು ಸಹ ಮೆನ್ಷನ್ ಮಾಡಿದ್ದಾರೆ. ಈಗ ಮೇನ್ ಆಗಿ ಯಾವುದೇ ಒಂದು ಕ್ಲೀನ್ ಚಿಟ್ ಯಾರಿಗೂ ಸಿಕ್ಕಿಲ್ಲ. ಇವ್ರು ಹೇಳ್ದ ಹಾಗೆ ಮಹೇಶ್ ಶೆಟ್ಟಿ ಅವರ ಏನು ಮಹೇಶ್ ಶೆಟ್ಟಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣವರ, ಜಯಂತಿ ಟಿ ಮತ್ತು ಏನು ವಿಠಲ್ ಗೌಡ ಅವ್ರಿಗೂ ಅವ್ರಿಗೂ ಸಹ ಕ್ಲೀನ್ ಚಿಟ್ ಸಿಕ್ಕಿಲ್ಲ. ಇನ್ನು ಧರ್ಮಸ್ಥಳದ ಏನು ಸಿಬ್ಬಂದಿ ಅಥವಾ ಆರೋಪಿಗಳಂತ ಇವ್ರೇನು ಹೇಳ್ತಿದ್ದಾರೆ ಅವ್ರಿಗೂ ಸಹ ಕ್ಲೀನ್ ಚಿಟ್ ಸಿಕ್ಕಿಲ್ಲ. ಸೊ ಇನ್ನೂ ತನಿಖೆ ಅಂತೂ ನಡೀತಾ ಇದೆ ಅಂತ ಅಂದ್ಬಿಟ್ಟು ಆ ವರದಿಯಲ್ಲಿ ನಮಗೆ ಗೊತ್ತಾಗುತ್ತೆ. ಸೊ ಎಲ್ಲರಿಗೂ ಏನಪ್ಪಾ ಒಂದು ಕುತೂಹಲ ಅಂತಂದ್ರೆ ಏನಾಗ್ತಿದೆ ಎಸ್ ಐ ಟಿಯಲ್ಲಿ, ನಿಜವಾಗ್ಲೂ ಒಂದು ನ್ಯಾಯ ಸಿಗುತ್ತಾ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಪ್ರಶ್ನೆ ಮೂಡಿದೆ. ಏನಪ್ಪಾ ಅಂದ್ರೆ ನ್ಯಾಯ ಸಿಗ್ಲಿ ಅನ್ನೋದೇ ಎಲ್ಲರ ಒಂದು ವಿಶ್. ಸೊ ಎಲ್ಲರಿಗೂ ಬೇಕಾಗಿರೋದು ಒಂದು ಜಸ್ಟಿಸ್ ಫಾರ್ ಸೌಜನ್ಯ. ಸೊ ನಮಗೂ ಅಷ್ಟೇ. ಸೊ ಕೋಟ್ಯಾಂತರ ಜನ ಜನರಿಗೆ ಒಂದು ಕಾತುರ ಇದೆ ಈಗಲೂ ಏನು ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ನಡೆದಂಥ ಪ್ರಕರಣಗಳು ಸತ್ಯನ ಸುಳ್ಳ ಅಂತ ಅಂದ್ಬಿಟ್ಟು. ಸೊ ಆದಷ್ಟು ಬೇಗ ಎಸ್ ಐ ಟಿ ತನಿಖೆ ಆಗಲಿ ಮತ್ತು ನಿಜವಾದ ಒಂದು ಆರೋಪಿಗಳಿಗೆ ಶಿಕ್ಷೆ ಆಗಲಿ ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಳ್ಳೋಣ. So thank you so much for watching the video. ನಿಮ್ಮ ಅಭಿಪ್ರಾಯ ದಯವಿಟ್ಟು ಕಮೆಂಟ್ ಮಾಡಿ, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thanks a lot.